ಅತ್ತೆ, ನನಗೆ ಏಕೆ ಕೆಲಸ ಹೇಳ್ತಾ ಇದ್ದೀರಾ? ನಾನೇಕೆ ಕೆಲಸ ಮಾಡಬೇಕು? ನನ್ನ ಅಮ್ಮನೇ ನನಗೆ ಕೆಲಸ ಮಾಡೋಕ್ಕೆ ಹೇಳಲಿಲ್ಲ ಮತ್ತು ನಾನು ನಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಮತ್ತು ನೀವ್ಯಾಕೆ ನನಗೆ ಕೆಲಸ ಮಾಡಲು ಹೇಳುತ್ತಿದ್ದೀರಾ ಅಂತ ಮೇಘ ಅವಳ ಅತ್ತೆಗೆ ಹೇಳುತ್ತಾಳೆ. ಮೇಘ ಜೋರಾಗಿ ಮಾತನಾಡುವ ಶಬ್ದ ಕೇಳಿ ಅವಳ ಗಂಡ ಆಕಾಶ್ ತನ್ನ ರೂಮಿಂದ ಹೊರಗಡೆ ಬರುತ್ತಾನೆ. ಬಂದು ಮೇಘಗೆ ಕೇಳುತ್ತಾನೆ, ಮೇಘ, ಅಮ್ಮಗೆ ಹಾಗ್ಯಾಕೆ ಮಾತಾಡ್ತಾ ಇದೀಯಾ? ಅವರು ನನ್ನ ಅಮ್ಮ ಮತ್ತು ನಿನ್ನ ಅತ್ತೆ, ಸ್ವಲ್ಪ ಎಷ್ಟಾದರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ಅಂತಹದ್ದು ಏನು ಮಾಡೋಕ್ಕೆ ಹೇಳಿದರು ನಿನಗೆ? 2 ಕಪ್ ಟೀ ತಾನೆ, ಅಷ್ಟೇ ಮಾಡಿಕೊಡೋಕ್ಕೆ ಇಷ್ಟೊಂದು ಮಾತಾಡ್ತಾ ಇದೀಯಾ? ನೀನು ಮಾಡಲ್ಲ ಅಂದರೆ ಸುಮ್ಮನೆ ಮಾಡಲ್ಲ ಅಂತ ಹೇಳು, ಅದಕ್ಕೆ ಇಷ್ಟೊಂದು ರಾಟಾಂತರ ಏಕೆ ಮಾಡ್ತಾ ಇದೀಯಾ ಅಂತ ಹೆಂಡತಿಗೆ ಕೇಳುತ್ತಾನೆ. ಆದರೆ ಮೇಘ ಸುಮ್ಮನೆ ಕೂರುವುದಿಲ್ಲ. ಮತ್ತೆ ಟೀ ಮಾಡೋಕ್ಕೆ ನನಗೇಕೆ ಹೇಳಿದ್ರು? ನಿಮಗೆ ಹೇಳಬಹುದಿತ್ತಲ್ವಾ ನಾನು ಈ ಮನೆಯ ಸೊಸೆ ಅಂತ, ಅದಕ್ಕೆ ನನ್ನ ಕೈಯಿಂದ ಕೆಲಸ ಮಾಡಿಸಬೇಕು ಅಂತ ನನಗೆ ಹೇಳಿದ್ರು ಅಲ್ವಾ? ಆಕಾಶ್ನ ಅಮ್ಮ ಸವಿತಾ ಹೇಳುತ್ತಾಳೆ, ಇಲ್ಲಮ್ಮ, ನಾನೇಕೆ ಹಾಗೆ ತಿಳಿದುಕೊಳ್ಳಲಿ? ನೀನು ಫ್ರೀ ಇದ್ದಿದೆ ಅಲ್ವಾ, ಅದಕ್ಕೆ ಹೇಳಿದೆ. ಆವತ್ತು ಸವಿತಾಳ ಗೆಳತಿ ಅವಳ ಮನೆಗೆ ಬಂದಿದ್ದಳು. ಅದಕ್ಕೆ ಸವಿತಾ ಸೊಸೆಗೆ 2 ಕಪ್ ಟೀ ಮಾಡಿಕೊಂಡು ಬಾ ಅಂತ ಹೇಳಿದ್ಲು. ಅಷ್ಟೇ ವಿಷಯಕ್ಕೆ ಮೇಘ ಅತ್ತೆಯ ಗೆಳತಿಯ ಮುಂದೆ ಹೀಗೆಲ್ಲ ಗಲಾಟೆ ಮಾಡಿದಳು. ಸವಿತಾಳ ಗೆಳತಿ, ನಾನು ಮತ್ತೆ ಯಾವಾಗಲಾದರೂ ಬರುತ್ತೇನೆ ಅಂತ ಹೇಳಿ ಹೋದಳು. ಆವಾಗ ಸವಿತಾ ಹಣೆಗೆ ಕೈ ಹಚ್ಚಿಕೊಂಡು ಸೋಫಾ ಮೇಲೆ ಕೂತು ಬಿಟ್ಟಳು. ಆಕಾಶ್ ಕೂಡ ಬೇಜಾರದಿಂದ ಹೊರಗಡೆ ಹೋದನು. ಮೇಘ ತಿಳಿದುಕೊಳ್ಳುತ್ತಿದ್ದಳು, ನಾನು ಆಧುನಿಕ ಹುಡುಗಿ, ಹೊರಗಡೆ ಹೋಗಿ ಡ್ಯೂಟಿ ಮಾಡುವವಳು, ನಾನು ಇಂಡಿಪೆಂಡೆಂಟ್ ಆಗಿದ್ದೇನೆ, ಅದಕ್ಕೆ ಇನ್ನೊಬ್ಬರು ಹೇಳುವ ಮಾತು ನಾನೇಕೆ ಕೇಳಲಿ ಅಂತ ಅಂದುಕೊಳ್ಳುತ್ತಿದ್ದಳು. ಅವರ ಮದುವೆಯಾಗಿ ಈಗಷ್ಟೇ 3 ತಿಂಗಳು ಆಯಿತು. ಮದುವೆಯಾದ ಮರುದಿವಸ ಸವಿತಾಳ ಸ್ನೇಹಿತರು ಅವಳ ಸೊಸೆ ಮೇಘಾಗೆ ನೋಡಲು ಮನೆಗೆ ಬಂದಿದ್ರು. ಸವಿತಾ ಮೇಘಾಗೆ ಕರೆಯಲು ರೂಮಿಗೆ ಹೋದರೆ ನಾನು ಆಮೇಲೆ ಬರುತ್ತೇನೆ, ನೀವು ಹೋಗಿ ಅಂತ ಹೇಳಿ ಕಳಿಸಿದಳು. ಅವಳಿಗೆ ಕೆಳಗಡೆ ಬರುವುದು ಇಷ್ಟ ಇರಲಿಲ್ಲ. ಆದರೆ ಹಾಗೆ ತೊಟ್ಟ ಬಟ್ಟೆಯ ಮೇಲೆ ಜೀನ್ಸ್ ಹಾಕಿಕೊಂಡು ಏನೂ ರೆಡಿಯಾಗದೇನೆ ಕೆಳಗಡೆ ಬಂದಳು. ಸವಿತಾಳ ಒಬ್ಬಳು ಸ್ನೇಹಿತಳು ಕೇಳುತ್ತಾಳೆ, ಇದೇನು ಸೊಸೆ, ನಿನ್ನೆ ಮದುವೆ ಆಗಿದೆ, ನೀನು ಮದುಮಗಳ ಥರ ಕಾಣಿಸ್ತಾನೇ ಇಲ್ಲ, ಎಷ್ಟು ಬೇಗ ಬಳೆಯೆಲ್ಲ ತೆಗೆದು ಬಿಟ್ಟಿಯಾ? ಮತ್ತೆ ಇನ್ನು 4 ದಿವಸ ಆದರೂ ಸಾರಿ ಹಾಕಿಕೊಂಡು ಇರಬೇಕಲ್ವಾ ಅಂತ ಹೇಳುತ್ತಾಳೆ. ಮೇಘ ಹೇಳುತ್ತಾಳೆ, ಆಂಟಿ, ಅಂಥದರಲ್ಲೆಲ್ಲ ನನಗೆ ನಂಬಿಕೆ ಇಲ್ಲ. ನಮಗೆ ಏನು ಇಷ್ಟನೋ ಹಾಗಿರಬೇಕು, ಇನ್ನೊಬ್ಬರ ಇಷ್ಟಗೋಸ್ಕರ ನಾವು ಬದುಕಬಾರದು, ಇದು ನಮ್ಮ ಜೀವನ. ಮತ್ತೆ ನೋಡಿ, ಆಕಾಶ್ ಕೂಡ ಶಾರ್ಟ್ ಹಾಕಿಕೊಂಡೇ ಇದ್ದಾನೆ, ಮತ್ತೆ ಅವರಿಗೇಕೆ ಇಲ್ಲ ಯಾವುದೇ ರೂಲ್ಸ್ಗಳು, ಮತ್ತೆ ನಾನೇಕೆ ಅವೆಲ್ಲ ರಿಚುವಲ್ಸ್ಗಳು ಪಾಲಿಸಬೇಕು? ಅವರು ಹೇಗಿದ್ದಾರೆ ಸ್ವತಂತ್ರವಾಗಿ, ನಾನು ಹಾಗೆ ಸ್ವತಂತ್ರವಾಗಿ ಇದ್ದೇನೆ. ಅವರು ಅದೇ ಕೆಲಸ ಮಾಡುತ್ತಾರೆ, ನಾನು ಅದೇ ಕೆಲಸ ಮಾಡುತ್ತೇನೆ.
ಇಬ್ಬರು ಸಂಬಳ ಅಷ್ಟೇ ಗಳಿಸುತ್ತೇವೆ. ಆದರೆ ಇದೆಲ್ಲ ನಾನೊಬ್ಬಳೇ ಯಾಕೆ ಮಾಡಬೇಕು ಅಂತ ಹೇಳಿ ಮೇಘ ಅವಳ ರೂಮಿಗೆ ಹೋಗುತ್ತಾಳೆ. ಸವಿತಾಳ ಗೆಳತಿಯರು ಹೇಳುತ್ತಾರೆ, ನಿನ್ನ ಸೊಸೆ ತುಂಬ ಮಾಡರ್ನ್ ಇದ್ದಾಳೆ, ಆದರೆ ಎಲ್ಲದರಲ್ಲೂ ಹೀಗೆ ಸಮಾನತೆ ಮಾಡಬಾರದು. ಕೆಲವೊಂದು ಕೆಲಸಗಳು ನಾವು ಹೆಣ್ಣು ಮಕ್ಕಳು ಮಾಡಿದರೆ ಚಂದ ಅಂತ ಹೇಳಿ ಅವರು ಹೋಗುತ್ತಾರೆ. ಮದುವೆಯಾಗಿ ಮೂರನೆಯ ದಿನಕ್ಕೆ ಮೇಘ ಮತ್ತು ಆಕಾಶ್ ಅವರ ಹನಿಮೂನ್ಗೆ ಹೋಗುತ್ತಾರೆ. ಅವರು ಬಂದ ಮೇಲೆ ಸವಿತಾ ಮೇಘಾಗೆ ಹೇಳುತ್ತಾಳೆ, ಸೊಸೆ, ಇವತ್ತು ನಿನ್ನ ಅಡುಗೆ ಮನೆಯ ಪೂಜೆ ಇದೆ, ಅದಕ್ಕೆ ಏನಾದರೂ ನಿನ್ನ ಕೈಯಿಂದ ಸಿಹಿ ತಿಂಡಿ ಮಾಡು ಅಂತ ಸವಿತಾ ಹೇಳುತ್ತಾಳೆ. ಅತ್ತೆ, ಅದರಲ್ಲೆಲ್ಲ ನನಗೆ ನಂಬಿಕೆ ಇಲ್ಲ, ಅದೆಲ್ಲ ನಾನು ಮಾಡುವುದಿಲ್ಲ, ನನ್ನ ಕೈಯಿಂದ ಇದೆಲ್ಲ ಮಾಡಿಸಿ ದಿನಾಲೂ ಅಡುಗೆ ನಾನು ಮಾಡಬೇಕು ಅಂತ ಇದೆಲ್ಲ ಹೇಳ್ತಾ ಇದ್ದೀರಾ ಅಂತ ಮೇಘ ಹೇಳುತ್ತಾಳೆ. ನೀನು ಹೊಸ ಸೊಸೆ, ಇದು ನಿಯಮ ಇದೆ, ಅದಕ್ಕೆ ನಿನಗೆ ಮಾಡು ಅಂತ ಹೇಳ್ತಾ ಇದ್ದೀನಿ. ನಿನಗೆ ಮನೆಯ ಕೆಲಸ, ಮನೆಯ ಅಡುಗೆ ಮಾಡಲು ಯಾವತ್ತು ಹೇಳಿದೆ? ದಿನಾಲೂ ಅಡುಗೆ ನಾನೇ ಮಾಡುತ್ತೇನೆ, ಮತ್ತೆ ಮೇಲಿನ ಕೆಲಸಗಳು ಮಾಡಲು ಕೆಲಸದವಳಿದ್ದಾಳೆ. ಇದು ಮನೆಗೆ ಬಂದ ಹೊಸ ಸೊಸೆಯ ನಿಯಮ ಇದೆ, ಅದಕ್ಕೆ ನಿನಗೆ ಮಾಡು ಅಂತ ಹೇಳಿದೆ ಅಂತ ಅವಳ ಅತ್ತೆ ಸವಿತಾ ಹೇಳುತ್ತಾಳೆ. ನನಗೊಬ್ಬಳಿಗೆ ಯಾಕೆ ನಿಯಮ ಇದೆ? ಆಕಾಶ್ಗೆ ಏನು ನಿಯಮ ಇಲ್ವಾ? ನನಗೆ ಇದರಲ್ಲಿ ಏನೂ ನಂಬಿಕೆ ಇಲ್ಲ, ನಾನು ಮಾಡುವುದಿಲ್ಲ ಅಂತ ಮೇಘ ಹೇಳುತ್ತಾಳೆ. ಆಕಾಶ್ ಎಷ್ಟು ಹೇಳಿದರೂ ಅವಳು ಕೇಳುವುದಿಲ್ಲ. ಅವಳು ಅವಳ ರೂಮಿಗೆ ಹೋಗಿಬಿಡುತ್ತಾಳೆ. ಮನೆಯ ಎಲ್ಲ ಕೆಲಸವೂ ಸವಿತಾ ಒಬ್ಬಳೇ ಮಾಡುತ್ತಿದ್ದಳು. ಮೇಲಿನ ಕೆಲಸ ಮಾಡಕ್ಕೆ ಕೆಲಸದವಳಿದ್ದಳು, ಆದರೆ ಅಡುಗೆ ಎಲ್ಲ ಸವಿತಾ ಒಬ್ಬಳೇ ಮಾಡುತ್ತಿದ್ದಳು. ಆವಾಗ ಆವಾಗ ಆಕಾಶ್ ಅಮ್ಮ ಒಬ್ಬರೇ ಕೆಲಸ ಮಾಡುವುದನ್ನು ನೋಡಿ ಅವನೇ ಅಡುಗೆ ಮನೆಯಲ್ಲಿ ಹೋಗಿ ತನ್ನ ತಾಯಿಗೆ ಸಹಾಯ ಮಾಡುತ್ತಿದ್ದನು. ಆದರೆ ಮೇಘ ರೂಮಲ್ಲಿ ಆರಾಮ್ ಮಾಡುತ್ತಿದ್ದಳು. ಆಕಾಶ್ ಅವನ ಅಮ್ಮಗೆ ಹೇಳುತ್ತಾನೆ, ಅಮ್ಮ, ಹೀಗಾದರೆ ಹೇಗೆ ನಡೆಯುತ್ತೆ? ನಾನು ಅತ್ತೆಗೆ ಹೇಳುತ್ತೇನೆ ಮೇಘ ಹೀಗೆಲ್ಲ ಮಾಡುತ್ತಿದ್ದಾಳೆ ಅಂತ ಅಂತ ಅವನ ಅಮ್ಮಗೆ ಹೇಳುತ್ತಾನೆ. ಆವಾಗ ಸವಿತಾ ಹೇಳುತ್ತಾಳೆ, ಬೇಡ ಮಗ, ಅವರಿಗೆ ಹೇಳಬೇಡ, ಅವರು ಏನಾದರೂ ತಪ್ಪು ತಿಳಿದುಕೊಂಡ್ರೆ ಮತ್ತೆ ವಿನಾಕಾರಣದೆ ಮನೆಯಲ್ಲಿ ಗಲಾಟೆ ಆಗುವುದು ಬೇಡ ಅಂತ ಸವಿತಾ ಹೇಳುತ್ತಾಳೆ. ಅಮ್ಮನ ಮಾತು ಕೇಳಿ ಆಕಾಶ್ ಸುಮ್ಮನೆ ಆಗುತ್ತಾನೆ. ಕೆಲವು ದಿವಸಗಳು ಹೀಗೆ ನಡೆಯುತ್ತೆ. ಒಂದು ದಿನ ಸವಿತಾ ಮಗನಿಗೆ ಹೇಳುತ್ತಾಳೆ, ಮಗ, ಮನೆಯಲ್ಲಿ ರಾಷನ್ ಎಲ್ಲ ಖಾಲಿಯಾಗಿದೆ, ನನ್ನ ಜೊತೆ ನಡೆ ತಗೊಂಡು ಬರೋಣ, ಇರದಿದ್ದರೆ ಎಲ್ಲ ಆನ್ಲೈನ್ ಮಾಡು, ಮತ್ತೆ ಮನೆ ಕೆಲಸದವಳ ಸಂಬಳನ್ನು ಕೊಡಬೇಕು ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ಆಕಾಶ್ ಮೇಘ ಕಡೆ ನೋಡುತ್ತಾನೆ. ಮೇಘ ಅವಳ ಫೋನಲ್ಲಿ ಬ್ಯುಸಿಯಾಗಿದ್ದಳು. ಅದನ್ನು ನೋಡಿ ಆಕಾಶ್ ಕಿಚನ್ಗೆ ಹೋಗಿ 3 ಕಪ್ ಟೀ ಮಾಡಿಕೊಂಡು ಬರುತ್ತಾನೆ. ಮೂವರು ಸೋಫಾ ಮೇಲೆ ಕೂತು ಟೀ ಕುಡಿಯುತ್ತಿರುತ್ತಾರೆ. ಟೀ ಕುಡಿದಾದ ಮೇಲೆ ಆಕಾಶ್ ಮೇಘಾಗೆ ಹೇಳುತ್ತಾನೆ, ಮೇಘ, ಮನೆಯ ಎಲ್ಲ ರಾಷನ್ ಬಿಲ್, ಹಾಲಿನ ಬಿಲ್ ಮತ್ತು ಕೆಲಸದವಳ ಸಂಬಳ ಇಷ್ಟಾಗುತ್ತಿದೆ. ಈ ಸರಿ ಇದೆಲ್ಲ ಬಿಲ್ ನಾನೊಬ್ಬನೇ ಕಟ್ಟುವುದಿಲ್ಲ, ಇದರ ಅರ್ಧ ಬಿಲ್ ನೀನು ಕಟ್ಟಬೇಕು ಅಂತ ಹೇಳುತ್ತಾನೆ.
ಮೇಘ ಹೇಳುತ್ತಾಳೆ, ಯಾಕೆ ನಾನೇಕೆ ಕಟ್ಟಬೇಕು, ನಿಮ್ಮ ಸಂಬಳ ಆಗಿದೆಯಲ್ವಾ, ನೀವು ಕಟ್ಟಿ ಅಂತ ಹೇಳುತ್ತಾಳೆ. ನೀನು ಎಲ್ಲದರಲ್ಲಿ ಸಮಾನತೆ ಹೇಳ್ತೀಯಲ್ವಾ, ಅದಕ್ಕೆ ಮನೆಯ ಅರ್ಧ ಖರ್ಚಲ್ಲಿಯೂ ಇಬ್ಬರ ಸಮಾನತೆ ಇರಬೇಕು ಅಂತ ಆಕಾಶ್ ಹೇಳುತ್ತಾನೆ. ಮನೆಯ ಖರ್ಚು ಮತ್ತು ಹೆಂಡತಿಯ ಖರ್ಚು ಪೂರ್ತಿ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂದರೆ ಮದುವೆ ಏಕೆ ಆಗಿದ್ರಿ ಅಂತ ಮೇಘ ಹೇಳುತ್ತಾಳೆ. ನಿನ್ನ ಖರ್ಚು ವಿಷಯ ಬಂದರೆ ಹೆಂಡತಿ ಅಂತ ಹೇಳ್ತಾ ಇದೀಯ, ಹಾಗೆ ನನ್ನ ಮನೆಯ ಕೆಲಸ ಇದ್ದರೆ ಇದು ನನ್ನ ಗಂಡನ ಕೆಲಸ, ಅವರು ನನ್ನ ಖರ್ಚು ಎತ್ತುತ್ತಾರೆ, ನಾನು ಅವರಿಗೆ ಸರಿಯಾಗಿ ನಡೆದುಕೊಳ್ಳಬೇಕು ಅಂತ ಏಕೆ ಹೇಳುವುದಿಲ್ಲ? ಮನೆಯಲ್ಲಿ ಮನೆಯ ಕೆಲಸಕ್ಕೆ ಸ್ವಲ್ಪ ಸಹಾಯ ಮಾಡು, ಅದು ಮಾಡು ಇದು ಮಾಡು ಅಂದರೆ ನನ್ನ ಗಂಡ ಮಾಡಲ್ಲ, ನಾನೇಕೆ ಮಾಡಬೇಕು ಅಂತ ಸಮಾನತೆಯ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಕೊಡ್ತೀಯಾ, ಮತ್ತೆ ಈಗೇನಾಯಿತು, ನಿನ್ನ ಸಮಾನತೆ ಎಲ್ಲಿಗೆ ಹೋಗ್ತು ಅಂತ ಆಕಾಶ್ ಹೇಳುತ್ತಾನೆ. ಅಷ್ಟರಲ್ಲಿ ಮೇಘಾಳ ಅಮ್ಮ ಬರುತ್ತಾಳೆ. ಅವಳ ಅಮ್ಮ ಹೇಳುತ್ತಾಳೆ, ನಾನು ಅಂದುಕೊಂಡಿದ್ದೆ ನನ್ನ ಮಗಳು ಅವಳ ಗಂಡನ ಮನೆಯಲ್ಲಿ ಎಲ್ಲರಿಗೂ ಸಂತೋಷವಾಗಿ ಇಡುತ್ತಿದ್ದಾಳೆ ಅಂತ. ಇದೇನು ಮಾಡ್ತಾ ಇದೀಯ ನೀನು ಇಲ್ಲಿ ಬಂದು? ನಿನಗೆ ತುಂಬ ಒಳ್ಳೆಯ ಗಂಡನ ಮನೆ ಸಿಕ್ಕಿದೆ, ಅದರ ಬೆಲೆ ತಿಳಿದುಕೋ. ನೀನು ಇಷ್ಟೆಲ್ಲ ಮಾಡಿದರೂ ಅವರು ನಿನಗೆ ಏನೂ ಹೇಳಲಿಲ್ಲ. ನೀನೇನಾದರೂ ಇನ್ನೊಬ್ಬರ ಮನೆಯಲ್ಲಿ ಇದ್ದರೆ ಇಲ್ಲಿಯವರೆಗೆ ನೀನು ನಿನ್ನ ತವರು ಮನೆಯಲ್ಲಿ ಹೋಗಿ ಇರುತ್ತಿದ್ದೆ. ನಿನ್ನಂತಹ ಸೊಸೆಗೆ ಯಾರೂ ಇಟ್ಟುಕೊಳ್ಳುವುದಿಲ್ಲ ಅಂತ ಅವಳ ಅಮ್ಮ ಮೇಘಾಗೆ ಹೇಳುತ್ತಾಳೆ. ಆವಾಗ ಮೇಘಾಗೆ ಬುದ್ಧಿ ಬರುತ್ತೆ, ಎಲ್ಲದರಲ್ಲೂ ಸಮಾನತೆ ಅಂತ ಹೇಳಬಾರದು, ಹೀಗಿದ್ರೆ ಒಂದು ಕುಟುಂಬ ಸಂತೋಷದಿಂದ ಮುಂದೆ ಸಾಗಲು ಸಾಧ್ಯವಿಲ್ಲ ಅಂತ ಅವಳಿಗೆ ಅರಿವಾಗುತ್ತೆ. ಅದಕ್ಕೆ ಮೇಘ ಅತ್ತೆ ಮತ್ತು ಗಂಡನಿಗೆ ಕ್ಷಮೆ ಕೇಳುತ್ತಾಳೆ, ಈಗ ನಾನು ಮುಂದೆ ಹೀಗೆಲ್ಲ ಮಾಡುವುದಿಲ್ಲ ಅಂತ. ಈಗ ಮೇಘ ಆಫೀಸ್ಗೆ ಹೋಗಿ ಬಂದರೂ ರಾತ್ರಿ ಅಡುಗೆಯಲ್ಲಿ ತನ್ನ ಅತ್ತೆಯ ಸಹಾಯ ಮಾಡುತ್ತಿದ್ದಳು. ಈಗ ಅವಳ ಬದಲಾವಣೆಯನ್ನು ನೋಡಿ ಎಲ್ಲರೂ ಸಂತೋಷವಾಗಿ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.